ಆತ್ಮೀಯ ವೀಕ್ಷಕರೇ, ನಿಮ್ಮ guarantee news ಏಪ್ರಿಲ್ 2ರಿಂದ ಅಂದ್ರೆ ನಾಳೆ ಬುಧವಾರದಿಂದ ಸ್ಯಾಟಲೈಟ್ ಚಾನೆಲ್ ಆಗಿ ನಿಮ್ಮ ಮನೆ ಮನೆಗಳಿಗೆ ತಲುಪಲಿದೆ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಆನ್ ಏರ್ಗೆ ಸಿಎಂ ಸಿದ್ದರಾಮಯ್ಯ ಚಾಲನೆಯನ್ನ ಕೊಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ದೀಪವನ್ನ ಬೆಳಗಲಿದ್ದಾರೆ. DCM DK Shivakumar montage play ಮಾಡಲಿದ್ದು, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಪಿಸಿಆರ್ಗೆ ಚಾಲನೆಯನ್ನ ನೀಡಿದ್ರೆ ಪ್ರಹ್ಲಾದ್ ಜೋಶಿ ಎಂಸಿಆರ್ಗೆ ಚಾಲನೆಯನ್ನ ನೀಡಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಮ್ಮ ಗ್ಯಾರಂಟಿ ನ್ಯೂಸ್ನ ಹೈಟೆಕ್ ಸ್ಟುಡಿಯೋವನ್ನ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಮುನಿಯಪ್ಪ, ಶಿವರಾಜ ತಂಗಡಗಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಈಶ್ವರ ಖಂಡ್ರೆ, ರಹೀಂ ಖಾನ್ ಸೇರಿ ರಾಜ್ಯದ 20ಕ್ಕೂ ಹೆಚ್ಚು ಸಚಿವರು guarantee news ಕಚೇರಿಗೆ ಬಂದು ಶುಭ ಹಾರೈಸಲಿದ್ದಾರೆ. ನಟ ಕಿಚ್ಚ ಸುದೀಪ್ ನಮ್ಮ guarantee news ಕಚೇರಿಯನ್ನ ಉದ್ಘಾಟನೆ ಮಾಡ್ತಾರೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಚಲವಾದಿ ನಾರಾಯಣಸ್ವಾಮಿ, ಮಾಜಿ ಸಿಎಂ ಬೊಮ್ಮಾಯಿ, ಸದಾನಂದಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ, ಮಾಜಿ ಸಚಿವ ಸಿಟಿ ರವಿ ನಮ್ಮ ಟೀಮ್ಗೆ ವಿಶ್ ಮಾಡೋಕೆ ಬರ್ತಾ ಇದ್ದಾರೆ. ನಮ್ಮ ಅದ್ಧೂರಿ ಆರಂಭಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ ಸಾಕ್ಷಿ ಆಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಮ್ಮ ಸ್ಟುಡಿಯೋ ಫ್ಲೋರ್ ಉದ್ಘಾಟಿಸಲಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್, ಯೋಗರಾಜ್ ಭಟ್, ಶರಣ್, ಪ್ರಜ್ವಲ್ ದೇವರಾಜ್, ತಾರಾ, ಮೇಘನಾ ರಾಜ್, ಉಮಾಶ್ರೀ ಸೇರಿ ಇಡೀ ಸ್ಯಾಂಡಲ್ವುಡ್ ಸ್ಟಾರ್ಸ್ ನಮ್ಮ ಜೊತೆ ಇರ್ಲಿಕ್ಕಿದ್ದಾರೆ. ಜೊತೆಗೆ ದೊಡ್ಡ ದೊಡ್ಡ ಐಎಎಸ್, ಐಪಿಎಸ್ ಅಧಿಕಾರಿಗಳು guarantee news ಕಚೇರಿಗೆ ಬಂದು ವಿಶ್ ಮಾಡ್ತಾರೆ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ಧೂರಿಯಾಗಿ ಲಾಂಚ್ ಆಗ್ತಾ ಇದೆ. ಏಪ್ರಿಲ್ 2 ಬುಧವಾರ ಬೆಳಗ್ಗೆ 9:18ರಿಂದ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೇವೆ. ತಪ್ಪದೇ ನೋಡಿ, ನಮಗೆ ಆಶೀರ್ವಾದ ಮಾಡಿ. ಇದೀಗ ಸುದ್ದಿಗಳ ಕಡೆ ಗಮನ ಹರಿಸ್ತಾ ಹೋಗೋಣ.
ಏಪ್ರಿಲ್ 2ರಿಂದ guarantee news ಅದ್ಧೂರಿ ಆರಂಭ. ಸ್ಯಾಟಲೈಟ್ ಮೂಲಕ ನಿಮ್ಮ ಮನೆ ಮನೆಗೆ guarantee news ಆನ್ ಏರ್ಗೆ ಚಾಲನೆ ಕೊಡ್ತಾರೆ ಸಿಎಂ. ದೀಪ ಬೆಳಗಿಸ್ತಾರೆ ಅಶ್ವಿನಿ ಮೇಡಂ. ಮಾಂಟೇಜ್ ಪ್ಲೇ ಮಾಡ್ತಾರೆ ಡಿಸಿಎಂ. ಆಫೀಸ್ ಉದ್ಘಾಟನೆ ಮಾಡ್ತಾರೆ ಕಿಚ್ಚ ಸುದೀಪ್. ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾರೆ ಗಣ್ಯಾತಿ ಗಣ್ಯರು. 20ಕ್ಕೂ ಹೆಚ್ಚು ಸಚಿವರು, ಸೆಂಟ್ರಲ್ ಮಿನಿಸ್ಟರ್ಸ್, ದೊಡ್ಡ ದೊಡ್ಡ ಐಎಎಸ್, ಐಪಿಎಸ್ ಆಫೀಸರ್ಸ್, ಧ್ರುವ ಸರ್ಜಾ ಸೇರಿ ಸ್ಯಾಂಡಲ್ವುಡ್ ಸ್ಟಾರ್ಸ್ ಸಮಾಗಮ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ದೂರಿ ಲಾಂಚ್. ಏಪ್ರಿಲ್ 2ರಂದು ಬೆಳಗ್ಗೆ 9:18ಕ್ಕೆ ತಪ್ಪದೆ ನೋಡಿ, ಆಶೀರ್ವಾದ ಮಾಡಿ.
ಬೆಂಗಳೂರಿನಲ್ಲಿ honey trap ಗ್ಯಾಂಗ್ ಅನ್ನ ಬಂಧಿಸಿದೆ ಸಿಸಿಬಿ. ಒಂದು ಮುತ್ತಿಗೆ 50 ಸಾವಿರ, ಕೋಟಿಗೆ honey trap. ಮಗು ಶಾಲೆಗೆ ಬಿಡೋದಕ್ಕೆ ಬರ್ತಾ ಇದ್ದ ವ್ಯಕ್ತಿಗೆ ಶಿಕ್ಷಕಿಯಿಂದ honey trap. ಉದ್ಯಮಿ ರಾಕೇಶ್ಗೆ ಟೀಚರ್ ಅಮ್ಮನಿಂದ honey trap ಪ್ರಯತ್ನಗಳಾಗಿದೆ. 2023ರಲ್ಲಿ ರಾಕೇಶ್ ಮತ್ತು ಶ್ರೀದೇವಿ ಮಧ್ಯೆ ಮೊದಲಿಗೆ ಪರಿಚಯ ಆಗತ್ತೆ. ಸಲಿಗೆಯಲ್ಲಿ ಸಾಲ ಪಡಿತಾ ಇದ್ದಂತಹ ಪ್ಲೇ ಹೋಮ್ ಶಿಕ್ಷಕಿ ನಿನ್ನೆ ಅಂದ್ರೆ ನಿನ್ನ ಜೊತೆ ರಿಲೇಶನ್ಶಿಪ್ ನಲ್ಲಿ ಇರ್ತೀನಿ ಅಂತ ಹೇಳಿ ಶ್ರೀದೇವಿ ಹಣವನ್ನ ಪೀಕ್ತಾ ಇದ್ಲಂತೆ. ಮನೆಗ್ ಬಂದು ಮುತ್ತು ಕೊಟ್ಟು 50 ಸಾವಿರವನ್ನ ಪಡೆದಿದ್ಲು. 15 ಲಕ್ಷ ರೂಪಾಯಿಗೆ ಆಫರ್ ಕೊಟ್ಟಿದ್ದಂತಹ ಐನಾತಿ ಟೀಚರ್ ಮಗು ದಾಖಲೆ ಕೊಡ್ತೇನೆ ಅಂತ ಕರೆಸ್ಕೊಂಡು ಬೆದರಿಕೆಯನ್ನ ಹಾಕಲಾಗಿದೆ ರಾಕೇಶ್ಗೆ. ಶ್ರೀದೇವಿಗೆ ಬಾಯ್ ಫ್ರೆಂಡ್ ಇರೋ ವಿಚಾರ ತಿಳಿಸಿ ಧಮಕಿ ಹಾಕಲಾಗಿದೆ. ಪೊಲೀಸ್ ಠಾಣೆಗೆ ಹೋಗೋಣ ಅಂತ 1 ಕೋಟಿಗೆ ಬೇಡಿಕೆ ಇಟ್ಟಿದ್ದಾಳೆ. 20 ಲಕ್ಷ ನೀಡಿದಂತಹ ರಾಕೇಶ್ ಮತ್ತೆ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾಳೆ. ನಿರಂತರ ಕಿರುಕುಳ ಕೊಟ್ಟಂತಹ ಹಿನ್ನೆಲೆ ದೂರನ್ನ ಕೊಟ್ಟಿದ್ದಾರೆ ರಾಕೇಶ್. ಇದೀಗ ಮೂವರ ಬಂಧನ ಆಗಿದೆ. ಸದ್ಯ ಶ್ರೀದೇವಿ, ಅರುಣ್ ಮತ್ತು ಸಾಗರನ್ನ ಬಂಧಿಸಿದೆ ಖಾಕಿ. ಸಿಸಿಬಿ ಅಧಿಕಾರಿಗಳು ಭರ್ಜರಿಯಾಗಿಯೇ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ರಾಕೇಶ್ ಕೊಟ್ಟಂತಹ ದೂರಿನ ಮೇರೆಗೆ ಇದೀಗ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಪ್ಲೇ ಹೋಮ್ ಅನ್ನ ನಡೆಸ್ತಾ ಇದ್ಲಂತೆ ಈಕೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆಕೆಯೇ honey trap ಮಾಡೋದಕ್ಕೆ ತಯಾರಿಯನ್ನ ನಡೆಸ್ಕೊಂಡಂತ ಕಾಣಿಸ್ತಾ ಇದೆ. ಮಗುನ ಶಾಲೆಗೆ ಬಿಡೋದಕ್ಕೆ ರಾಕೇಶ್ ಹೋಗ್ತಾ ಇದ್ರಂತೆ ಪ್ಲೇ ಹೋಮ್ಗೆ ಬಿಡೋದಕ್ಕೆ ಅಂತ ಹೇಳಿ. ಸೊ ಆ ಸಂದರ್ಭದಲ್ಲಿ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ ರಾಕೇಶ್ ಅನ್ನುವಂಥವ್ರು. ಶ್ರೀದೇವಿಯಿಂದ ಹನಿ ಟ್ರ್ಯಾಪ್ಗೆ ಒಳಗಾಗಿರುವಂಥದ್ದು. ಅಂದ್ರೆ ಇಬ್ಬರಿಗೂ ಪರಿಚಯ ಆಗುತ್ತೆ. ಶಿಕ್ಷಕರು ಅಂತ ಮಾತ್ರಕ್ಕೆ ಪೋಷಕರು ಪರಿಚಯ ಮಾಡ್ಕೊಂಡೇ ಇರ್ತಾರೆ. ಮಕ್ಕಳ ವಿಚಾರದಲ್ಲಿ ಏನಾದರೂ ಮಕ್ಕಳು ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ ಶಾಲೆಯಲ್ಲಿ, ಯಾವ ರೀತಿಯಾಗಿ ಮಕ್ಕಳು ತೀಟೆಗಳು ಮಾಡ್ತಾ ಇದ್ದಾರೆ, ತರಲೆಗಳು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ವಿಚಾರ ತಿಳ್ಕೊಳ್ಳೋದಕ್ಕೆ ಪ್ಲೇ ಹೋಮ್ ಶಿಕ್ಷಕಿಯರ ಬಳಿ ಮಾತನಾಡೋದು ಇದು ಎಲ್ಲ ಆಗತ್ತೆ, ಅದು ಕ್ವೈಟ್ ಕಾಮನ್. ಬಟ್ ಆದರೆ ಇಲ್ಲಿ ಇಬ್ಬರ ನಡುವೆ ಪರಿಚಯ ಆಗಿ ಪರಿಚಯ ಸ್ನೇಹಕ್ಕೆ ತಿರುಗಿ ಸ್ನೇಹ ಹೋಗಿ ಪ್ರೀತಿಯಾಗಿದೆ. ಸೊ ಆ ಪ್ರೀತಿ ಹಣ ಪೀಕೋದಕ್ಕೆ ಅಂದ್ರೆ ಹನಿ ಟ್ರ್ಯಾಪ್ಗೆ ಬಳಕೆಯನ್ನ ಮಾಡ್ಕೊಂಡಿದ್ದಾಳೆ ಶ್ರೀದೇವಿ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಇದೀಗ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಒಟ್ಟು ಎಷ್ಟು ಲಕ್ಷ ಹಣವನ್ನ ಪಡೆದುಕೊಂಡಿದ್ದಾಳೆ ಅನ್ನೋದ್ರ ಕುರಿತು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ರಾಕೇಶ್ ಮಾತ್ರನ ಈ ಒಂದು ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದು ಅಥವಾ ಬೇರೆ ಯಾರಾದ್ರೂ ಇದರ ಹಿಂದೆ ಇದ್ದಾರಾ, ಅಂದ್ರೆ ಇವರ ಜೊತೆ ರಾಕೇಶ್ ಜೊತೆ ಜೊತೆಗೆ ಇನ್ನೂ ಬೇರೆಯವರು ಯಾರಾದ್ರೂ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರಾ ಅನ್ನೋದ್ರ ಕುರಿತು ತನಿಖೆಯನ್ನ ನಡೆಸಲಾಗ್ತಾ ಇದೆ.
ಡೀಟೇಲ್ಸ್ ನೀಡ್ತಾರೆ ನನ್ನ colleague Ajay, senior crime reporter phone ಸಂಪರ್ಕದಲ್ಲಿದ್ದಾರೆ. ಎಸ್ಸೇನು ಅಜಯ್, ಇವರಿಬ್ಬರ ನಡುವೆ ಯಾವ ರೀತಿಯಾದಂತಹ ಪರಿಚಯ ಆಯ್ತು? ಅಂದ್ರೆ ರಾಕೇಶ್ ಮತ್ತೆ ಶ್ರೀದೇವಿ ನಡುವೆ ಹೇಗ್ ಪರಿಚಯ ಆಯ್ತು? ಇದೊಂದೇ ಪ್ರಕರಣನ ಅಥವಾ ಇದರ ಹಿಂದೆ ದೊಡ್ಡ ಜಾಲವೇ ಇದೆಯಾ? ಏನ್ ಸಿಗ್ತಾ ಇದೆ ಪ್ರಾಥಮಿಕ ತನಿಖೆಯಲ್ಲಿ? ಏನಾದ್ರೂ ಮಾಹಿತಿ ಲಭ್ಯ ಆಗ್ತಾ ಇದೆಯಾ ಅಜಯ್?
ರಮ್ಯಾ, ಈ ಒಂದು honey trap ಹಾಗೂ ಸುಲಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಈಗಾಗಲೇ ಒಂದು ಖಾಸಗಿ ಶಾಲಾ ಶಿಕ್ಷಕಿಯ ಒಂದು ಶ್ರೀದೇವಿ ಜೊತೆಗೆ ಆಕೆಗೆ ಸಪೋರ್ಟ್ ಮಾಡಿದಂತ ಇಬ್ರು ಆರೋಪಿಗಳನ್ನ ಸಿಸಿಬಿ ಪೊಲೀಸರು ಈಗಾಗಲೇ ಅರೆಸ್ಟ್ ಮಾಡಿ ಎಂಕ್ವೈರಿನ ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗುತ್ತೆ, 2023ರಲ್ಲಿ ಒಂದು ಖಾಸಗಿ ಪ್ರೀ ಸ್ಕೂಲ್ ಅನ್ನ ಶ್ರೀದೇವಿ ನಡೆಸ್ತಾ ಇರ್ತಾರೆ. ಆ ಒಂದು ಖಾಸಗಿ ಪ್ರೀ ಸ್ಕೂಲ್ ಏನಿದೆ ಅದಕ್ಕೆ ಈ ಉದ್ಯಮಿ ಆಗಿರುವಂತಹ ರಾಕೇಶ್ ಏನಿದ್ದಾನೆ ಆತನ 3 ಹೆಣ್ಣು ಮಕ್ಕಳನ್ನು ಕೂಡ ಅಲ್ಲಿ ಎಜುಕೇಶನ್ಗೆ ಸೇರಿಸಲಾಗಿರುತ್ತೆ. ಆ ನಾರ್ಮಲ್ ಆಗಿ ಈಗ ಅಂದ್ರೆ ಅವ್ರು ಬೆಳಗ್ಗೆ ಕರ್ಕೊಂಡು ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಟು ನಂತರ ವಾಪಸ್ ಬರಬೇಕಾದ್ರೆ ನಾರ್ಮಲ್ ಆಗಿ ಆ ಒಂದು ಶಿಕ್ಷಕಿ ಏನಿದ್ದಾಳೆ ಶ್ರೀದೇವಿ, ಆಕೆಗೂ ಮತ್ತೆ ರಾಕೇಶ್ಗೂ ಕೂಡ ಸಾಕಷ್ಟು ಕಾಂಟ್ಯಾಕ್ಟ್ ಅನ್ನ ಬೆಳ್ಕೊಂಡಿರ್ತಾರೆ. ಜೊತೆಗೆ ತುಂಬಾ ಕ್ಲೋಸ್ ಕೂಡ ಆಗಿರ್ತಾಳೆ. ಆಕೆಯು ಕೂಡ ಸಾಕಷ್ಟು ಪ್ಲಾನ್ ಮಾಡಿರ್ತಾಳೆ. ದುಡ್ಡು ಇರುವಂತ ವ್ಯಕ್ತಿ ಜೊತೆಗೆ ಬಿಸ್ನೆಸ್ ಮ್ಯಾನ್, ಇವನ ಹತ್ರ ಸಾಕಷ್ಟು ಹಣ ಇದೆ ಅಂತೇಳಿ ಆತನ ಜೊತೆಗೆ ಸಾಕಷ್ಟು ಸಲಿಗೆಯಿಂದ ಇರ್ತಾಳೆ. ವಾಟ್ಸಪ್ ಚಾಟ್ ಆಗಿರ್ಬೋದು, ಕಾಲ್ಗಳಾಗಿರ್ಬೋದು, ಸಾಕಷ್ಟು ಒಂದು ಸಂಪರ್ಕಕ್ಕೆ ಬಂದಿರ್ತಾಳೆ. ಈತನು ಕೂಡ 3 ಜನ ಹೆಣ್ಮಕ್ಳು ಇದ್ರು ಕೂಡ ಆಕೆಯ ಮೇಲೆ ಸಾಕಷ್ಟು ಆಸೆಯನ್ನು ಕೂಡ ಇಟ್ಕೊಂಡಿರ್ತಾಳೆ. ಹೀಗಾಗಿ ಸಂಪರ್ಕವನ್ನ ಬೆಳೆಸ್ಕೊಂಡಿರ್ತಾರೆ. ನಂತರ ಈಕೆ ಏನ್ ಮಾಡ್ತಾಳೆ, ಒಂದು ದಿನ ಆತನಿಗೆ ನಾನು ಈ ಒಂದು ಶಾಲೆಯನ್ನ ನಿರ್ವಹಣೆ ಮಾಡೋದಕ್ಕೆ ಕೆಲವೊಂದಷ್ಟು ಹಣಕಾಸಿನ ತೊಂದರೆ ಆಗಿದೆ, ಹೀಗಾಗಿ 2 ಲಕ್ಷ ಹಣವನ್ನ ಕೊಡಿ, ನಂತರ ನಾನು ಇದನ್ನ ಸಾಲದ ರೂಪದಲ್ಲಿ ನಿಮ್ಗೆ ತೀರಿಸ್ತೀನಿ ಅಂತ ಹೇಳಿ ಶ್ರೀದೇವಿ ಹೇಳಿರ್ತಾಳೆ. ಹೀಗಾಗಿ ಆತ ಆಕೆಯ ಒಂದು ಮಾತನ್ನು ನಂಬಿಕೊಂಡು ಆತ ನೇರವಾಗಿ ಆಕೆಗೆ 2 ಲಕ್ಷ ನಗದು ರೂಪದಲ್ಲಿ ಹಣವನ್ನು ಕೂಡ ಕೊಟ್ಟಿರ್ತಾನೆ. ಯಾವಾಗ ಆತ ಕೊಟ್ಟಂತ ಹಣವನ್ನ ನೋಡಿದಂತ ಶ್ರೀದೇವಿ ಈತನಿಂದ ಸಾಕಷ್ಟು ಹಣವನ್ನ ಕೇಳ್ಬೋದು, ಮತ್ತಷ್ಟು ದುಡ್ಡನ್ನ ಕೇಳ್ಬೋದು ಅಂತೇಳಿ ಪ್ಲಾನ್ ಅನ್ನು ರೂಪಿಸ್ಕೊತಾರೆ. ಜೊತೆಗೆ ಹಂತ ಹಂತವಾಗಿ ಮತ್ತಷ್ಟು ಹಣಕ್ಕೆ ಬೇಡಿಕೆಯನ್ನ ಇಡ್ತಾ ಹೋಗ್ತಾ ಇರ್ತಾಳೆ. ಅದ್ರ ಮಧ್ಯದಲ್ಲಿ ಈಕೆ ಫೋನ್ ನಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಕೂಡ ಆತನ ಜೊತೆ ಸಲುಗೆಯಿಂದ ಮಾತಾಡಿರ್ತಾಳೆ. ವಾಟ್ಸಪ್ ಕಾಲ್ ಆಗಿರ್ಬೋದು, ವಿಡಿಯೋ ಕಾಲ್ ಎಲ್ಲವನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡು, ಚಾಟ್ ಆಗಿರ್ಬೋದು ಎಲ್ಲವನ್ನು ಕೂಡ ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಂಡು ಒಂದು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡೋದಕ್ಕೆ ಅದಕ್ಕೆ ಬೇಕಾದಂತ ಸಾಕ್ಷಿಗಳನ್ನ ಕಲೆಯನ್ನ ಆಕೆ ಮಾಡ್ಕೊಂಡಿರ್ತಾಳೆ. ನಂತರ ಈಕೆ ಏನ್ ಮಾಡ್ತಾಳೆ, ಆತನಿಗೆ ನನಗೆ ಹಣದ ಸಮಸ್ಯೆ ಇದೆ ಅಂದ್ರೆ ಒಂದು 15 ಲಕ್ಷ ಹಣ ಬೇಕು ಅಂತೇಳಿ ಮತ್ತೆ ಡಿಮ್ಯಾಂಡ್ ಅನ್ನ ಮಾಡ್ತಾಳೆ. ಆತ ನನ್ನ ಹತ್ರ ಅಷ್ಟೊಂದು ಹಣ ಇಲ್ಲ, ಈ ಕೊಟ್ಟಿರುವಂತ 2 ಲಕ್ಷ ಹಣ ಏನಿದೆ ಅದ್ರ ವಾಪಸ್ ಕೊಡು ಅಂತ ಕೇಳ್ತಾಳೆ. ಈಗ ಯಾವಾಗ ಈತ ಕೇಳಿದಂತ ಸಂದರ್ಭದಲ್ಲಿ ಆಯ್ತು, ನೀನು ಒಂದು ಕೆಲಸ ಮಾಡು, ನನ್ನ ಇರುವಂತ ಶಾಲೆಯಲ್ಲಿ ನಿಮ್ಗೆ ಪಾರ್ಟ್ನರ್ಶಿಪ್ ಕೊಡ್ತೀನಿ, ಜೊತೆಲೆ ನೋಡ್ಕೊಂಡು ಹೋಗೋಣ, ಬರುವಂತ ಅರ್ನಿಂಗ್ಸ್ ಏನಿದೆ ಅದ್ರಲ್ಲಿ ಇಬ್ರು ಕೂಡ ಶೇರ್ ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇಳಿರ್ತಾರೆ. ಅದೇ ಈತನಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ಆದ್ರೂ ಕೂಡ ಈಕೆ ಬೇಕಾಗಿತ್ತು, ಇವ್ರ ಜೊತೆ ಒಂದು ರಿಲೇಶನ್ಶಿಪ್ ಇರಬೇಕು ಅಂತ ಹೇಳ್ಬಿಟ್ಟು ಆತ ಕೂಡ ಹಣಕ್ಕೆ ಜಾಸ್ತಿ ಡಿಮ್ಯಾಂಡ್ ಅನ್ನ ಮಾಡೋ ಹೋಗೋದಿಲ್ಲ, ಅಂದ್ರೆ ಸಾಲ ವಾಪಸ್ ಕೊಡು ಅಂತ. ಹೀಗಾಗಿ ಆಕೆ ಏನ್ ಮಾಡ್ತಾಳೆ, ಹಣಕ್ಕೆ ಮತ್ತಷ್ಟು ಡಿಮ್ಯಾಂಡ್ ಮಾಡಿದಾಗ ಈತ ಅವ್ರಿಗೆ ಸಪ್ರೇಟ್ ಆಗಿ ತೆಗೆದುಕೊಂಡು ಇಟ್ಕೊಂಡಿದ್ದಂತ ಮೊಬೈಲ್ ಆಗಿರ್ಬೋದು, ಸಿಮ್ ಅನ್ನ ಆಗಿರ್ಬೋದು, ಸಿಮ್ ಅನ್ನು ಕೂಡ ಮುರಿದು ಎಸ್ತಿರ್ತಾನೆ. ಈಕೆ ನೇರವಾಗಿ ಈತನನ್ನ ಟ್ರ್ಯಾಪ್ ಮಾಡ್ಲೇಬೇಕು ಅಂತೇಳಿ ಮನೆಗೆ ಹೋಗಿ ಆತನ ಮುಂದೆ ಆತನ ಜೊತೆಯಲ್ಲಿ ಕಿಸ್ ಮಾಡುವಂಥದ್ದು, ಹಗ್ ಮಾಡುವಂಥದ್ದು ಇವೆಲ್ಲ ಮಾಡ್ಕೊಂಡು ಅವತ್ತು ಕೂಡ 50,000 ರೂಪಾಯಿ ಹಣವನ್ನು ಕೂಡ ಪಡ್ಕೊಂಡಿರ್ತಾಳೆ. ನಂತರ ಈಕೆ ದೊಡ್ಡ ಮಟ್ಟದ ಹಣವನ್ನ ಕೇಳಿದಾಗ ಆತ ಕೊಡೋದಿಲ್ಲ. ಹೀಗಾಗಿ ಆಕೆ ಏನ್ ಮಾಡ್ತಾಳೆ, ತನ್ನ ಇಬ್ರು ಸಹಚರರು ಅಂದ್ರೆ ಒಬ್ಬ ಗಣೇಶ್ ಅಂತೇನೆ ಇದ್ದಾನೆ, ಈತ ದಾವಣಗೆರೆಯಲ್ಲಿ ರೌಡಿ ಶೀಟರ್ ಕೂಡ ಆಗಿರ್ತಾನೆ. ಈತನ ಮೇಲೆ ಒಟ್ಟು 7 ಕೇಸ್ ಕೂಡ ಇರುತ್ತೆ. ಈ ಸಿಸಿಬಿಯಲ್ಲಿ ದಾಖಲಾಗಿರುವಂತ ಈ ಕೇಸ್ ಸೇರಿದ್ರೆ 8 ಕೇಸ್ ಆಗುತ್ತೆ. ಜೊತೆಗೆ ಸಾಗರ್ ಅಂತ ಮತ್ತೊಬ್ಬ ಆರೋಪಿ ಏನಿರ್ತಾನೆ, ಇವರಿಬ್ಬರನ್ನು ಕೂಡ ಸೇರಿಸ್ಕೊಂಡು ಆತನನ್ನು ಕಿಡ್ನಾಪ್ ಮಾಡ್ಕೊಂಡು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಕಿಡ್ನಾಪ್ ಅನ್ನ ಮಾಡ್ಕೊಂತಾರೆ. ನಂತರ ಆತನನ್ನ ಗುರುವಂಟೆಪಾಳ್ಯಕ್ಕೆ ಕರ್ಕೊಂಡೋಗಿ, ನೀನು ಆಕೆಯ ಜೊತೆ ಮಾಡ್ತಿರುವಂತ ಎಲ್ಲಾ ಚಾಟ್ಗಳು ನನ್ನ ಹತ್ರ ಇದೆ, ನೀನು ಈಗ 1 ಕೋಟಿ ಹಣವನ್ನು ಕೊಡದೆ ಹೋದ್ರೆ ನಿಮ್ಮ ಫ್ಯಾಮಿಲಿ ಅಂದ್ರೆ ನಿಮ್ಮ ಹೆಂಡತಿಗೆ ಈ ಎಲ್ಲ ಚಾಟ್ಗಳನ್ನ ತೋರಿಸ್ತೀನಿ ಅಂತ ಹೇಳಿ ಬ್ಲಾಕ್ ಮೇಲ್ ಅನ್ನ ಮಾಡ್ತಾರೆ. ಕೂಡಲೇ ಆತ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, 20 ಲಕ್ಷಕ್ಕೆ ಫೈನಲ್ ಅನ್ನ ಮಾಡ್ಕೊಂತಾರೆ.
Right
ನಂತರ ಆತನ ಬಳಿ ಇದ್ದಂತ 1,90,000 ಹಣವನ್ನ ಕಿತ್ಕೊಂತಾರೆ. ನಂತರ ಆತನಿಗೆ ಮತ್ತಷ್ಟು ಹಣಕ್ಕೆ ಬೇಡಿಕೆಯನ್ನು ಇಡ್ತಾ ಇರ್ತಾರೆ. ಹೀಗಾಗಿ ಉದ್ಯಮಿ ನೇರವಾಗಿ ಸಿಸಿಬಿ ಪೊಲೀಸರ ಒಂದು ಮೊರೆ ಹೋಗಿ ಅಲ್ಲಿ ಒಂದು ಎಫ್ಐಆರ್ ಅನ್ನ ದಾಖಲಿಸ್ತಾನೆ. ಎಫ್ಐಆರ್ ದಾಖಲಿಸಿದ ನಂತರ ಆ ಒಂದು ತನಿಖೆಯನ್ನು ನಡೆಸಿದಂತ ಸಿಸಿಬಿ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಂತ ಒಟ್ಟು 3 ಜನ, ಶ್ರೀದೇವಿ ಸೇರಿದಂತೆ ಸಾಗರ್ ಆಗಿರ್ಬೋದು, ಜೊತೆಗೆ ಗಣೇಶ್ ಏನಿದ್ದಾನೆ, ಈ ತರ 3 ಜನನು ಕೂಡ ಎಂಕ್ವೈರಿನ ಮಾಡ್ತಾ ಇದ್ದಾರೆ ಕಸ್ಟಡಿಗೆ ಪಡ್ಕೊಂಡು. ಜೊತೆಗೆ ಈತ ಒಬ್ಬನೇ ಈ ರೀತಿಯಾದಂತ ಬ್ಲಾಕ್ ಮೇಲ್ ಮಾಡಿದ್ರೆ ಮತ್ತಷ್ಟು ಜನ ಇದ್ರ ಅನ್ನೋದು ಕೂಡ ತನಿಖೆ ವೇಳೆ ಹೊರ ಬರ್ಬೇಕಾಗಿರುವಂತದ್ದು ರಮ್ಯಾ.
right Ajay, right Ajay, thank you ತಮ್ಮೆಲ್ಲ ಮಾಹಿತಿಗಾಗಿ.